ನಮ್ಮ ತನು ಊರಿಗೆ ಹೊಂಟಾವ್ರಿ, ಅವ್ರ ಅಜ್ಜಿ ಸಂಗಟ ನಡ್ಕೋತ ಹೋಗ್. ಹಾಂ, ಕನ್ನಡದಾಗ ಮಾತಾಡಬೇಕು.
ಊಟ ಮಾಡಿ.
ಹ್ಞೂ, ಊಟ ಮಾಡಿ ಇವತ್ತು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಿಗ್ಗೆ 8 ಗಂಟೆ ಆಗೈತಿ. ಮಳಿ ಅಂತೂ ರಾತ್ರಿ ಎಲ್ಲ ಮಳಿ ಬಂದೈತಿ, ಹಿಂಗಾಗಿ ಫುಲ್ ಕ್ಲೈಮೇಟ್ ಕೋಲ್ಡ್ ಐತ್ಲ, ಜಲ್ದಿ ಏಳಾಕನು ಮನ್ಸಾಗಿಲ್ಲ, ಹಿಂಗಾಗಿ ಸ್ವಲ್ಪ ಲೇಟ್ ಆಗೈತಿ. ಈಗ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಚೌಳಿಕಾಯಿ ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ ಮತ್ತು ಚಪಾತಿ ಮಾಡ್ತೀನಿ. ಗೆಸ್ಟ್ ಬರೋರು ಅದಾರಿ, ನಮ್ಮ ಮಮ್ಮಿ ಅದು ಬರೋರು ಅದಾರು ನೋಡ್ರಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಅಡ್ಗೆ ಮಾಡಿದ್ದೀನಿ. ಹಿಟ್ಟದು ಸ್ವಲ್ಪ ಜಾಸ್ತಿ ಕಲಸಿಟ್ಟಿದ್ದೀನಿ ರೀ. ಮತ್ತೆ ಹೊಳ್ಳಿ ಮಿಳ್ಳಿ ಕಲ್ಸೋದು ಮತ್ತೆ ಹೊಳ್ಳಿ ಮಿಳ್ಳಿ ಮಾಡೋದಂದ್ರೆ ಸ್ವಲ್ಪ ನಂಗೆ ಟೆನ್ಷನ್ ಅನ್ಸುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ರೆ, ಊಟ ಮಾಡಿಬಿಟ್ರೆ ಮಾಡಿ ಕೊಟ್ಬಿಡಾಕ್ ಬರ್ತೈತಿ. ಅಂದ್ರೆ ಸ್ವಲ್ಪ ಈಗ ಎಷ್ಟು ಬೇಕಲ್ಲ ಅಷ್ಟು ಮಾಡಿ ಇಟ್ಕೊಂತೀನಿ. ಆಮೇಲೆ ಹಿಟ್ಟು ಎತ್ತಿ ಇಟ್ಬಿಟ್ಟೆ ಅಂದ್ರೆ ಫ್ರಿಜ್ ಒಳಗೆ ಬೇಕಂದಾಗ ಮಾಡ್ಕೊಳಕ್ ಆಗುತ್ತಲ್ರಿ. ಅದಕ್ಕೆ ಈಗ ಚೌಳಿಕಾಯಿ ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ್ರಿ. ಆಲ್ಮೋಸ್ಟ್ ನನಗೆ ಒಂದು ಸರಿಯಾಗಿ ವಿಡಿಯೋ ಮಾಡಕ್ ಆಗಕತ್ತಿಲ್ಲ. ನಾನು ಆಲ್ರೆಡಿ ಚೌಳಿಕಾಯಿ ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಈಗೇನು ರೆಸಿಪಿ ಏನು ಶೇರ್ ಮಾಡ್ಕೊಳಲ್ಲ. ಕಡ್ಲಿಬೇಳೆ ಮತ್ತು ಉಳ್ಳಾಗಡ್ಡಿ ಮಾವಿನಕಾಯಿ ಹಾಕಿ ಚಟ್ನಿ ಮಾಡ್ತೀನಿ, ಭಾಳ ಮಸ್ತ್ ಆಗುತ್ತೆ. ಅದನ್ನೇ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ. ಮತ್ತೊಂದು ಥರ ಮಾಡಿರ್ತೀನಿ ಅಲ್ರಿ, ಬರೀ ಮಾವಿನಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಅಷ್ಟೊಂದು ಇಷ್ಟಪಡಂಗಿಲ್ಲ. ಕಡ್ಲಿಬೇಳೆ ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಮಾಡಿಬಿಟ್ರೆ ಇಷ್ಟಪಡ್ತಾರೆ, ಅದನ್ನೇ ಮಾಡ್ತೀನಿ. ಈಗ ಫಸ್ಟಿಗೆ ಚೌಳಿಕಾಯಿನ ಚಲೋ ಹೊತ್ನಾಗೆ ಹುರ್ಕೋಬೇಕು ನೋಡ್ರಿ. ಚೌಳಿಕಾಯಿ ಪಲ್ಯ ಮಾಡಕ್ಕೆ ದೊಡ್ಡ ಕೆಲಸ ನನಗೆ, ಜಲ್ದಿ ಹುರಿದೇ ಇಲ್ರಿ ಚೌಳಿಕಾಯಿ. ಒಂದು 10 ನಿಮಿಷ ಚಲೋತ್ನಾಗ ಹುರ್ಕೋಬೇಕು. ಈಗ ಪಟ್ ಪಟ್ ಅಂತ ಅಡುಗೆ ಮಾಡ್ಕೊಂಡ್ಬಿಡ್ತಿದ್ರಿ, ಟೈಮ್ ಆಗ್ಬಿಡ್ತೈತಿ. ಮತ್ತು ಅಜ್ಜಾಗೂ ಡಬ್ಬಿ ಕಟ್ಬೇಕಲ್ಲ, ಹಿಂಗಾಗಿ ಚಟ್ನಿ ಮಾಡ್ಬೇಕಂದ್ರೆ ಕರೆಂಟ್ ಹೋಗ್ಯಾವ್ರಿ. ಬೆಳಗ್ಗೆ ಯಾವಾಗ ಹೋಗ್ಯಾವ ಗೊತ್ತಿಲ್ಲ, ರಾತ್ರಿನೂ ಸರಿಯಾಗಿ ಕರೆಂಟ ಕೊಟ್ಟಿಲ್ಲ, ಹಿಂಗಾಗಿ ನಿದ್ದಿನೂ ಸರಿಯಾಗಿಲ್ಲ. ಈಗ ಬೆಳಗ್ಗೆ ಚೌಳಿಕಾಯಿ ಪಲ್ಯ ಮಾಡಿ ಚಟ್ನಿ ಮಾಡ್ಬೇಕಂತ ಎಲ್ಲ ಹಾಕಿಬಿಟ್ಟು ಚಾಲು ಮಾಡ್ತೀನಿ, ಅದು ಕರೆಂಟ್ ನೆನಪೇ ಇಲ್ಲ. ಇನ್ನು ಯಾವಾಗ ಬರ್ತಾವ ಏನೋ ಗೊತ್ತೂ ಇಲ್ಲ, ಏನು ಮಾಡ್ಬೇಕ್ರಿ. ಈಗಂತೂ ಸಿಕ್ಕಾಪಟ್ಟೆ ಕರೆಂಟ್ ತೆಗ್ಯಾಕತ್ತಾರು. ನಿನ್ನೆ ರಾತ್ರಿ ಅಂತೂ ಸರಿಯಾಗಿ ನೀವು ಒಂದು ತಾಸೇನ ಅಷ್ಟೇ ಕೊಟ್ಟಿರಬೇಕು, ಪೂರ್ತಿಯಾಗಿ ಕರೆಂಟ್ ತೆಗೆದು ಬಿಟ್ಟಾರು. ನಮ್ಮ ಕಡೆ ಅಂತೂ ರಾತ್ರಿ ಮಾಡಿ ಸಿಕ್ಕಾಪಟ್ಟೆ ಕರೆಂಟ್ ತೆಗ್ಯಾಕತ್ತಾರು. ಅಂದ್ರೆ ಇನ್ನು ಒಂದು ತಾಸು 2 ತಾಸು ಕೊಡ್ತಾರ, ಮತ್ತೆ ಒಂದು 2-3 ತಾಸು ತೆಗಿಯೋದು, ಮತ್ತೊಂದು ತಾಸು ಕೊಡೋದು, ಮತ್ತೊಂದು 2 ತಾಸು ತೆಗಿಯೋದು, ಹಿಂಗೆ ಮಾಡ್ತಾರು. ಹಿಂಗೆ ಮಾಡಿಬಿಟ್ರೆ ಯಾವ ಕೆಲಸನೂ ಸರಿ ಆಗಲ್ಲ. ಬೆಳಗ್ಗೆ ಕೊಡ್ಬೇಕಿಲ್ಲ, ಬೆಳಗ್ಗೆ ಒಂದು 6ರಿಂದ ಒಂದು 8-9 ಗಂಟೆ ತನಕ ಕೊಟ್ಬಿಟ್ರೆ ಏನ್ರ ರುಬ್ಬೋದು, ಏನ್ರ ಇದ್ರೆ ಆಗ್ತೈತಿ. ಬಟ್ ಬೆಳಿಗ್ಗೆನೂ ತೆಗಿಯೋದು, ಮತ್ತು ಹೊತ್ತು ಮನೆಗೆ 6 ಗಂಟೆ ತೆಗೆದ್ಬಿಟ್ರೆ 8 ಗಂಟೆ 9 ಗಂಟೆಗೆ ಒಂದು ತಾಸು ಕೊಡೋದು, ಮತ್ತೆ ತೆಗಿಯೋದು, ಹಿಂಗೆ ಮಾಡ್ತಾರೆ. ಅಂದ್ರೆ ಕರೆಂಟ್ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಕತೈತಿ ನೋಡ್ರಿ. ನಾನು ಬಿಜಾಪುರದಾಗ ಅಷ್ಟೇ ಐತೆ ಅಂತ ಅನ್ಕೊಂಡಿನಿ, ಬಟ್ ಹಳ್ಳಿಗಳ ಕಡೆ ಅಂತೂ ತೀರಾ ಜಾಸ್ತಿನೇ ಇರ್ತೈತ್ರಿ. ನಾವು ಸಣ್ಣವ್ರಿದ್ದಾಗಂತೂ ಒಂದ್ ಎರಡೆರಡು ದಿವ್ಸ ಹಂಗೆ ಹೋಗ್ಬಿಡ್ತಿದ್ದು, ಬರ್ತಾ ಇತ್ತಿಲ್ಲ ಕರೆಂಟ್.
ಅವಾಗಿನ ಜೀವನಕ್ಕೆ ಈಗಿನ ಜೀವನಕ್ಕೆ ಭಾಳ ಫರಕ್ ಐತಿ. ಬಟ್ ಈಗ ನಾವು ಹೆಂಗೆ ಗೊತ್ತಂದ್ರೆ, ಕರೆಂಟ್ ಇದ್ರೇ ನಮ್ಗೇನೋ ಎಲ್ಲ ನಡಿತೈತೆ ಅಂತ ಹೇಳಿ ಅನ್ಕೊಂಡ್ಬಿಟ್ಟು, ಅವಾಗ ಏನು ನಾನು ಅನ್ಕೊಂತಿದ್ದಿಲ್ಲ ರೀ. ಏನು ಚಿಮ್ನಿ ಹಚ್ಬಿಟ್ಟು ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ರು ಮತ್ತು ಎಲ್ಲ ಕುಟ್ತಿದ್ರು. ಬಟ್ ನಾನು ಕುಟ್ಬೇಕಂದ್ರೆ ಅದು ಜಾಸ್ತಿ ಮಾಡಿದ್ದೀನಿ ರೀ ನಾನು ಚಟ್ನಿ. ಹಿಂಗಾಗಿ ರುಬ್ಬ ಕುಟ್ಟಾಕೂ ಆಗಂಗಿಲ್ಲ. ಅದನ್ನ ಕರೆಂಟ್ ಬಂದ್ಮೇಲೆ ರುಬ್ಬಬೇಕು. ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ, ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ಕರೆಂಟ್ ಬಂದ್ಮೇಲೆ ಚಟ್ನಿ ಮಾಡಕ್ಕೆ ಬರ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ ರೀ, ಯಾವಾಗ ಬರ್ತಾವೇನೋ ಗೊತ್ತೂ ಇಲ್ಲ. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಮಮ್ಮಿ, ನಮ್ಮ ತಂಗಿ ಮಕ್ಕಳು ಬಂದಾರ ನೋಡ್ರಿ. ಬರ್ತಾರಂತ ಹೇಳಿದ್ದೆಲ್ಲ ಬೆಳಗ್ಗೆನೆ. ಎಲ್ಲರೂ ಬಂದಾರು. ಅಡ್ಗೆ ಮಾಡಿದ್ದೀನಿ, ಮಾವಿನಕಾಯಿ ಚಟ್ನಿ ಮತ್ತು ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ. ಊಟ ಮಾಡತ್ತಾರು. ಯಾರ ಮನೆಗೆ ಬಂದುಬಿಟ್ರೆ ಇನ್ನಷ್ಟು ಖುಷಿ ಆಗುತ್ತಲ್ರಿ. ಇದು ಆಲ್ಮೋಸ್ಟ್ ಒಂದು 3-4 ದಿವ್ಸಿನ ಹಿಂದಿಂದ ವಿಡಿಯೋ ಐತಿ, ಇವತ್ತು ಎಡಿಟ್ ಮಾಡಿ ಹಾಕಾಕತ್ತಿದ್ದೀನಿ. ಇದು ಹಾಕಕ್ಕೂ ಖುಷಿ ಆಕತ್ತೈತ್ರಿ. ನನ್ನ ಚಾನಲ್ ಡಿಸೇಬಲ್ ಆಗಿತ್ತಲ್ರಿ ಮಾನಿಟೈಸೇಷನ್, ಹಿಂಗಾಗಿ ಭಾಳ ಬೇಜಾರಾಗಿತ್ತು. ಹೊಳ್ಳಿ ಅದು ಮಾನಿಟೈಸೇಷನ್ ಆನ್ ಆಗೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ, ಸಿಕ್ಕಾಪಟ್ಟೆ ಖುಷಿ ಆಕತೈತಿ. ಅದಕ್ಕೆ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿನೇ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಎಲ್ಲ ನಿಮ್ಮ ಆಶೀರ್ವಾದದಿಂದನೇ ಈ ರೀತಿ ಅದು ಆನ್ ಆಗೈತೆ ಅಂತ ಹೇಳಕ್ಕೆ ಭಾಳ ಖುಷಿ ಆಗ್ತೈತಿ. ಯಾರ ಆಶೀರ್ವಾದ ಮತ್ತು ಬ್ಲೆಸ್ ಮಾಡಿಬಿಟ್ರೆ ಅದು ಸಕ್ಸಸ್ ಆಗ್ತೈತಿ ಅಂತ ನನ್ನ ನಂಬಿಕೆ ರೀ. ಮತ್ತು ಅವ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ಮಾನಿಟೈಸೇಷನ್ ಆನ್ ಆಗೈತಿ. ಭಾಳ ಅಂದ್ರೆ ಭಾಳ ಖುಷಿನೂ ಆಗೈತಿ. ಸಿಕ್ಕಾಪಟ್ಟೆ ಖುಷಿ ಆಗೈತಿ ರೀ. ಅದು ಹೇಳ್ಕೊಳಕ್ಕೆ ಆಗ್ಲಾರ್ದಷ್ಟು ಖುಷಿ ಆಗೈತಿ. ಯಾವಾಗಲೂ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಹಿಂಗೆ ಇರಲಿ ಅಂತೇಳಿ ಕೇಳ್ಕೊಂತೀನಿ ರೀ, ರಿಕ್ವೆಸ್ಟ್ ಮಾಡ್ಕೊಂತೀನಿ ರೀ.
ಮಾನಿಟೈಸೇಷನ್ ಆಫ್ ಆಗಿದ್ದಕ್ಕೆ ವಿಡಿಯೋ ಹಾಕಕ್ಕೆ ಮನ್ಸ ಆಗಿತ್ತಿಲ್ಲ. ವಿಡಿಯೋ ಮಾಡಿ ಇಟ್ರು ಅದು ಎಡಿಟ್ ಮಾಡಿ ಹಾಕಕ್ಕೆ ಮನ್ಸ ಬಂದಿತ್ತಿಲ್ಲ ರೀ. ಏನಾರ ಒಂದು ಸ್ವಲ್ಪ ಪ್ರಾಬ್ಲಮ್ ಅನ್ಸಿದ್ರೆ ಮತ್ತು ಅದು ಖುಷಿ ಇದ್ರೇ ಎಲ್ಲ ಎಲ್ಲ ಕೆಲಸ ಮಾಡೋಕೆ ಇಷ್ಟ ಆಗ್ತೈತಲ್ರಿ. ಹಿಂಗಾಗಿ ಹಾಕಕ್ಕಾಗಿತ್ತಿಲ್ಲ, ಅದಕ್ಕೆ ಸಾರಿ ಕೇಳ್ತೀನಿ ರೀ.
ಪಾನಿಪುರಿ ಮಾಡಾಕತ್ತಾಳು. ಶ್ರೀ ಸಲಿಂದ ಮತ್ತು ಸುಪ್ರಿಯಾನ್ ಸಲಿಂದ ಮಾಡಿದ್ದು. ನಾವಂತೂ ಯಾವಾಗಲೂ ಮಾಡ್ಕೊಂತೀನಿ. ಶ್ರೀವರ್ಧನ್. ಅಲ್ಲ ಅಲ್ಲ, ಇದು ಆಗ್ಯಾವ, ಇಲ್ಲಿ ಹಲ್ಲಾಗ್ಯಾವ ಇಲ್ಲ. ಈಗ ಪಾನಿಪುರಿ ತಿನ್ನೋದು. ಸುಪ್ರಿಯಾನ್ ಸಲಿಂದ ಮತ್ತು ಶ್ರೀ ಸಲಿಂದ ಮಾಡಿದ್ದು. ತನು ಮಾಡಿಕೊಡತ್ತಾಳು ತಮ್ಮ ತಂಗಿಗೋಸ್ಕರ ಪಾನಿಪುರಿ. ಇದು ಈಗ ಪಾನಿಪುರಿ ತಿಂದ್ರೆ ನಾವು ವಾಕಿಂಗ್ ಹೋಗೋಣ, ಗಾರ್ಡನ್ಗೆ ಹೋಗೋಣ. ಹ್ಞೂ.
ಸುಪ್ಪಿ ಇಲ್ಲ.
ಸುಪ್ಪಿ ಇಲ್ಲ, ಸುಪ್ರಿಯಾ ಹೋಗ್ತಾವ ಅವ್ರ ಮನೆಗೆ.
ಮಮ್ಮಿ ಕಡೆ ಹೋಗ್ತಿಲ್ಲ? ಹೋಗ ಮಮ್ಮಿ ಕಡೆ. ನಿನಗೆ ಕೇಳ್ತಿಲ್ಲ, ಯಾವಾಗ ಬಾಯಿ ಬಾಯಿ ಬಡ್ಕೊಂಡ್ ಹಾಕ್ತೀನಿ. ಹಿಂಗ್ ನೋಡ್ಕೋದು ಏನ್ ಹೇಳಿ?
ಹ್ಞೂ ಅನ್ನಂಗಿಲ್ಲ, ಹಾನು ಅನ್ನಂಗಿಲ್ಲ ಅಲ್ಲ.
ತಿಂತೀಯ ಪಾನಿಪುರಿ? ತಿಂತಿ? ಮಮ್ಮಿ ಕಡೆ ಹೋತಿ?
ಮಮ್ಮಿ ಕಡೆ ಹೋಗಂಗಿಲ್ಲ ಅಂತ.
ಮಮ್ಮಿ ಹೊಟ್ಟೆ ಮಮ್ಮಿ ಕಡೆ ಹೋಗಲ್ಲ.
ಪಾನಿಪುರಿ ತಿಂದು ಹೋಕ್ಕ.
ಪಾನಿಪುರಿ ತಿಂದು ಹೋತಿ? ಹಾ.
ಶ್ರೀ, ಕನ್ನಡ ತಿಳಿತಿದ್ದಿಲ್ಲ? ಮತ್ತು ಕನ್ನಡದಾಗ ಮಾತಾಡ್ಬೇಕು.
ಊಟ ಮಾಡಿ.
ಹ್ಞೂ, ಊಟ ಮಾಡಿ ಮತ್ತೆ.
ಮಾಡಿ.
ಮಾಡಿ.
ಇನ್ನೊಂದು ಪ್ಲೇಟ್ ಹಚ್ಚಲ್ಲ. ಆಗೈತಿ. ಹಾಗಾರ ಇವ್ರದ್ದು ಆಟ. ಕಡ್ಡಿ ಪೈಲ್ವಾನ್. ಈ ಮೊಬೈಲ್ ಅಲ್ಲಿ.
ಈಗ ಗಾರ್ಡನ್ಗೆ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಆಟ ಆಡೋಕೆ ಈ ರೀತಿ ಅದಾವಲ್ಲ, ಮಕ್ಕಳಿಗೆ ಹೊರಗೆ ಕರ್ಕೊಂಬಂದು ಬಿಟ್ರೆ ಖುಷಿ ಆಗ್ತೈತಲ್ಲ. ಪಾನಿಪುರಿ ತಿಂದು ಚಾಗಿ ಕುಡಿದು ಹೊರಗಡೆ ಬಂದ್ವಿ ಗಾರ್ಡನ್ಗೆ. ನಮ್ಮ ಮನೆ ಸಮೀಪ ಆಗುತ್ತೆ, ಅಷ್ಟೊಂದೇನು ದೂರ ಆಗಲ್ಲ. ನಡ್ಕೊಂತ ಬಂದಿದ್ದೀವಿ, ತನು, ನಾನು ಮತ್ತು ನಮ್ಮ ತಂಗಿ ಮಗ. ಮತ್ತೊಬ್ಬಾಕಿ ತಂಗಿ ಮಗಳಿದ್ರೆ ಇಲ್ಲೇ ಸಮೀಪ ಆಗುತ್ತೆ. ಅವ್ರ ಮಮ್ಮಿ ಇಲ್ಲಿ, ಅಂದ್ರೆ ಅವ್ರ ಮನೆ ಸಮೀಪ ಆಗುತ್ತೆ. ಅವ್ರ ಮಮ್ಮಿ ಕಡೆ ಹೋದ್ಲಕ್ಕಿ ಅಂದ್ರೆ ಸಣ್ಣಕ್ಕೆ ಆಗ್ತಾಳೆ ಸುಮ್ಮನೆ, ಮತ್ತು ಅಳಾಕತ್ಲ ಅಂದ್ರೆ ಬೇಡ ಅಂತೇಳಿ ಅವ್ರ ಮಮ್ಮಿ ಕಡೆ ಕಳಿಸ್ಬಿಟ್ಟು ಈ ಶ್ರೀ ಕರ್ಕೊಂಡು ಮತ್ತು ತನು ಕರ್ಕೊಂಡು ಇಲ್ಲಿ ಗಾರ್ಡನ್ಗೆ ಬಂದೀವಿ ರೀ. ಸ್ವಲ್ಪ ಆಟ ಆಡಿ ಎಕ್ಸಸೈಸ್ ಎಲ್ಲ ಮಾಡಿಬಿಟ್ಟು ಮನೆಗೆ ಹೋಗ್ಬೇಕು, ಅಡ್ಗೆನೂ ಮಾಡ್ಬೇಕು. ಮತ್ತು ಸಂಜೆಗೆ ಶ್ರೀ ನಾನು ಎಕ್ಸಸೈಸ್ ಮಾಡಾಕತ್ತೀವಿ. ಈಗ ಮನೆಗೆ ಬಂದುಬಿಟ್ಟು ಅಡ್ಗೆ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಮತ್ತು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಮತ್ತು ಮಾವಿನಕಾಯಿ ಚಟ್ನಿ ಅಂತೂ ಐತಿ. ಸಿಂಪಲ್ಲಾಗೆ ಮಾವಿನಕಾಯಿ ಸೀಕರ್ಣಿ, ಮಾವಿನಕಾಯಿ ಚಟ್ನಿ, ಚಪಾತಿ ಅಷ್ಟು ಮಾಡಿಬಿಟ್ರೆ ಆಗುತ್ತಂತೇಳಿ ಮಾಡಾಕತ್ತಿದ್ದೀನಿ ನೋಡ್ರಿ. ಮಾವಿನಕಾಯಿ ಸೀಕರ್ಣಿ ಮಾಡಾಕ್ರಿ ಫಸ್ಟಿಗೆ ಮಾವಿನಕಾಯಿನ ಒಂದು ತಾಸು ನೀರಾಗ ಹಾಕಿಬಿಟ್ಟು ಸೀಕರ್ಣಿ ಮಾಡಬೇಕು. ತಿನ್ನೋದಾದರೂ ಅಷ್ಟೇ ರೀ, ಸ್ವಲ್ಪ ನೀರೊಳಗೆ ಹಾಕಿಟ್ಟು ಒಂದು ತಾಸು ಆಮೇಲೆ ತಿನ್ನಬೇಕು. ಈ ರೀತಿ ಮಾಡೋದ್ರಿಂದ ಅದು ಹೀಟ್ ಜಾಸ್ತಿ ಆಗಲ್ಲ ರೀ. ನಾವು ಹಾಗೆ ಡೈರೆಕ್ಟಾಗಿ ತಿಂದುಬಿಟ್ರೆ ಅದು ಮಾವಿನಕಾಯಿ ತಿನ್ನೋದ್ರಿಂದ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತಲ್ಲ. ಈ ರೀತಿ ಮಾಡೋದ್ರಿಂದ ಹೀಟ್ ಆಗಂಗಿಲ್ಲ. ಇವತ್ತು ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾವಿನಕಾಯಿ ಸೀಕರ್ಣಿ ಮಾಡಾಕತ್ತಿದ್ದು. ಒಬ್ಬೊಬ್ಬರು ಕೈಲೆಲ್ಲ ಕಿವುಚ್ಬಿಟ್ಟು ಮಾಡಿಬಿಟ್ರೆ ಅವ್ವ ಹಿಂಗೆ ಮಾಡ್ತಾರಲ್ಲ ಅಂತಾರಲ್ರಿ. ನಾವಂತೂ ಕೈಲಿ ಕಿವುಚ್ಬಿಟ್ಟನೆ ಮಾಡೋದು. ಬಟ್ ಯಾರೆಲ್ಲ ಕೈಲಿ ಕಿವುಚ್ಬಿಟ್ಟು ಮಾಡೋಕೆ ಇಷ್ಟ ಇರಂಗಿಲ್ಲಲ್ಲ, ಈ ರೀತಿ ಮಾಡ್ಕೋಬೋದಂತೆ ತೋರಿಸಿದ್ದಷ್ಟೆ. ಮಾವಿನಕಾಯಿ ಕಟ್ ಮಾಡಿಕೊಂಡು ಈ ರೀತಿ ಒಂದು ಚಾಣಿ ಒಳಗೆ ಹಾಕಿ ಅದ್ರದ್ದು ಪಲ್ಪ್ ಎಲ್ಲ ತೊಗೊಂಬಿಟ್ರಿ. ಅದಕ್ಕೆ ಬೆಲ್ಲ, ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಅಂದ್ರೆ ಸ್ವಲ್ಪ ಉಪ್ಪು ಹಾಕಬೇಕು. ನಾವು ಈ ರೀತಿ ಮಾಡ್ಕೊತೀವಿ ರೀ. ಅಂದ್ರೆ ಬೆಲ್ಲ ಹಾಕಿಬಿಟ್ಟು ಮಾಡೋದು ನಾವು ಮಾವಿನಕಾಯಿ ಸೀಕರ್ಣಿ, ಸಕ್ಕರೆ ಯೂಸ್ ಮಾಡೋಂಗಿಲ್ಲ. ಇದು ನೆಕ್ಸ್ಟ್ ದಿವ್ಸಿಂದ ವಿಡಿಯೋ ರೀ. ನಾನು ಹುಂಚೆ ಹಣ್ಣು ತಂದಿದ್ದೆ, ಅದ್ರೊಳಗೆ ಸಿಕ್ಕಾಪಟ್ಟೆ ಬೀಜ ಇತ್ತು. ಹೀಗಾಗಿ ಅದನ್ನೆಲ್ಲ ಸಪ್ರೇಟ್ ಮಾಡಿ ಮತ್ತು ಉಪ್ಪು ಹಾಕಿಬಿಟ್ಟು ಬಿಸಿಲಿಗಿಟ್ಟು ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಇಲ್ಲಾಂದ್ರೆ ಅದೇನು ಹುಂಚೆ ಹಣ್ಣು ಏನೈತಲ್ಲ ಎಲ್ಲ ಹುಳ ಆಗಿಬಿಡ್ತೈತಿ. ಅದಕ್ಕಂತೇಳಿ ಎಲ್ಲ ಸಪ್ರೇಟ್ ಮಾಡಾಕತ್ತಿದ್ದೀನಿ ನೋಡಿರಿ. 2 ಕೆಜಿ ಹುಂಚೆ ಹಣ್ಣೊಳಗೆ ಅರ್ಧ ಕೆಜಿ ಬೀಜನೇ ಅದಾವು. ಸಿಕ್ಕಾಪಟ್ಟೆ ಬೇಜಾರಾಗಕತ್ತಿತ್ತು. ಮತ್ತು ಅದು ಬಿಡಿಸೋ ತನಕನೂ ಸಾಕಾಗ್ಬಿಡ್ತು. ಎಲ್ಲ ಬಿಡಿಸಿ ಕಡ್ಡಿ ಮತ್ತು ಬೀಜ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 2 ತಾಸು ಬಿಸಿಲಿಗೆ ಹಾಕಿಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಒಂದು 2 ವರ್ಷ ಇಟ್ರೂ ಹಾಳಾಗಂಗಿಲ್ಲ. ನಾವು ಹಾಗೆ ಡೈರೆಕ್ಟಾಗಿ ಡಬ್ಬಿ ತುಂಬಿಟ್ವಿ ಅಂದ್ರೆ ಒಂದು ತಿಂಗಳ ಒಳಗಡೆನೆ ಹುಳ ಆಗ್ಬಿಡ್ತಾವು ಬೀಜ ಇದ್ರೆ. ಅದಕ್ಕೆ ಒಂದು ಬೀಜ ಇಲ್ಲಾರ್ದಂಗೆ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಉಪ್ಪು ಹಾಕಿ ಬಿಸಿಲಿಗಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಆಯಿತು. ಒಂದು ವರ್ಷ ಅಂತೂ ಆರಾಮ್ಸ್ರಿ ಯೂಸ್ ಮಾಡ್ಬೋದು ರೀ. ಅಂದ್ರೆ ಒಂದು ವರ್ಷ ಆದಮೇಲೆ ಸ್ವಲ್ಪ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತದು.
ಯಾವಾಗಲೂ ಇದೇ ರೀತಿ ಸ್ಟೋರ್ ಮಾಡ್ಕೊತೀನಿ ರೀ. ಒಂದು ವರ್ಷಕ್ಕೆ ಆಗಷ್ಟು ಒಮ್ಮೆ ತಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಉಪ್ಪು ಹಾಕಿ ಬಿಸಿಲಿಗೆ ಇಟ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಒಂದು ವರ್ಷ ತನಕ ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು.
ನಮ್ಮ ತನು ಊರಿಗೆ ಹೊಂಟಾಳ್ರಿ, ಅವ್ರ ಅಜ್ಜಿ ಸಂಗಟ ಅವ್ರ ಚಿಕ್ಕಮ್ಮನ ಊರಿಗೆ ಹೊಂಟಾಳು. ನಮ್ಮನ್ನೆಲ್ಲ ಬಿಟ್ಟು ಒಬ್ಬಾಕಿನೇ ಹೋಗ್ತಾಳಂತ. ಬ್ಯಾಡ ಅಂತಂದ್ರೂ ಕೇಳಲ್ಲ, ಹೇಳ ಹೋಗಿ ಬರ್ತೀನಿ ಅಂತ ಅಂತಾಳು. ಇಲ್ಲಿ ಬ್ಯಾಗ್ ರೆಡಿ ಮಾಡಿ ಇಟ್ಟಾಳ್ರಿ. ಈ ಟೈಮ್ 11:30, 12 ಆಗಕ್ಕೆ ಬಂದೈತಿ. ಆಮ ರೆಡಿ ಆದಿ? ರೆಡಿ ಆದಿ? ಮತ್ತಿನ್ನ ಲೇಟನ್ ಏನು ಬೇಕಾಗಿತ್ತು? ಬಾಯ್. ಹಂಗೆ ಬಿಟ್ಟು ಹೆಂಗೆ ಹೋಗ್ತಿ? ನಡ್ಕೋತ ಹೋಗ್ತಿ. ಹಾಂ, ಬೇಜಾರು ಆಕೈತಿ ನೀವು ಹೋಗಕತ್ತನ್.
ಬಾಂಡಿ ತಿಕ್ಕಾಕ್ಬೇಕ.
ಬಾಯ್ ತಿಕ್ ಹಂಗೆಲ್ಲ ಮನ್ಯಾಗ ಒಬ್ಬಾಕಿನೇ ಇರ್ಬೇಕಾಗುತ್ತಲ್ಲ ನೀವು ಹೋದೆ ಅಂದ್ರೆ. ಹಾಂ, ಹಂಗೆ ನಿಂಗೆ ಬೇಜಾರು ಆಗಕತ್ತಿಲ್ಲ? ಹಾಂ, ಆಯ್ತು, ಹೋಗ್ಬಾ. ತನು ಇದ್ರೆ ನಮ್ಮ ಮಮ್ಮಿ ಜೊತೆ ನಮ್ಮ ತಂಗಿ ಊರಿಗೆ ಹೊಂಟಾಳ್ರಿ. ಮಕ್ಕಳನ್ನೆಲ್ಲರಿಗೆ ಕಳಿಸ್ಕೊಡ್ಬೇಕಂದ್ರೆ ನನಗರ ಭಾಳ ಬೇಜಾರು ಅನಿಸುತ್ತೆ. ಅವ್ರು ಇರ್ಲಿಕ್ಕಂದ್ರೆ ಸ್ವಲ್ಪ ಬೇಜಾರೂ ಆಗುತ್ತೆ. ಹೋಗಿ ಬರ್ತೀನಿ ಅಂತ ಅನ್ನಕತ್ತಳು. ಆಯ್ತು ಹೋಗಿ ಬಾ ಅಂತ ಅಂದೆ ರೀ. ಮತ್ತೆ ಕರ್ಯಾಕೆ ಹೋಗಬೇಕು. ಈಗ ನಮ್ಮ ಮಮ್ಮಿ ಜೊತೆ ಹೋಗ್ತಾಳೆ. ಒಂದು 4-5 ದಿವ್ಸ ಬಿಟ್ಟು ನಾವು ಹೋಗಿ ಕರ್ಕೊಂಬರ್ಬೇಕು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ.